ಗ್ರಾಮದ ಒಂದು ಸುಂದರ ಮನೆಯಲ್ಲಿ ಮೀರಾ ಎಂಬ ಭಕ್ತೆಯು ವಾಸಿಸುತ್ತಿದ್ದಳು. ಪ್ರತಿದಿನ ಬೆಳಗ್ಗೆ ಆಕೆ ತುಳಸಿ ದೇವಿಯನ್ನು ಪೂಜಿಸುತ್ತಿದ್ದಳು. ಆಕೆಯ ಮನಸ್ಸಿನಲ್ಲಿ ಒಂದು ಪವಿತ್ರ ಆಸೆ ಇತ್ತು, ಈ ಬಾರಿಯ ತುಳಸಿ ವಿವಾಹವನ್ನು ತನ್ನ ಮನೆಯಲ್ಲೇ ಅತ್ಯಂತ ಭಕ್ತಿ ಭಾವದಿಂದ ಆಚರಿಸಬೇಕು ಅಂತ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತುಳಸಿ ಹಬ್ಬ ಬರುತ್ತೆ. ಬೆಳಗಿನ ಮೊದಲ ಕಿರಣ ಭೂಮಿಯ ಮೇಲೆ ತಟ್ಟುತ್ತಿದ್ದ ಹಾಗೆ ಮೀರಾದೇವಿ ತನ್ನ ದಿನವನ್ನು ಭಕ್ತಿಯಿಂದ ಪ್ರಾರಂಭಿಸ್ತಾಳೆ. ಇಂದು ಅವಳಿಗೆ ಬಹಳ ಪವಿತ್ರವಾದ ದಿವಸ, ತುಳಸಿ ಹಬ್ಬದ ದಿನ, ಅಂದರೆ ತುಳಸಿ ವಿವಾಹದ ದಿನ. ಅವಳು ತನ್ನ ಮನೆಯನ್ನು, ಅಂಗಳವನ್ನು ಶುದ್ಧಗೊಳಿಸಿ ತುಳಸಿ ಕಟ್ಟೆಯ ಸುತ್ತಲೂ ಅಲಂಕಾರ ಮಾಡಲು ಶುರು ಮಾಡ್ತಾಳೆ. ಹೀಗೆ ಮೀರಾ ಬಣ್ಣ ಬಣ್ಣದ ರಂಗೋಲೆ ಹಾಕಿ ಮಾವಿನ ಎಲೆ ತೋರಣ ಕಟ್ಟುತ್ತಾಳೆ. ಹೂಗಳಿಂದ ತುಳಸಿಯನ್ನು ಅಲಂಕರಿಸ್ತಾಳೆ. ಮೀರಾಗೆ ತುಳಸಿ ಎಂದರೆ ಕೇವಲ ಗಿಡವಲ್ಲ, ದೇವಿ ಸ್ವರೂಪವೇ. ಇಂದು ತನ್ನ ತುಳಸಿ ದೇವಿ ವಧುವಾಗ್ತಾಳೆ ಎಂದು ಅವಳ ಹೃದಯದಿಂದ ಹರ್ಷ ಪಡ್ತಾಳೆ. ಅವಳು ತುಳಸಿಗೆ ಸಣ್ಣ ಕೆಂಪು ಸೀರೆ ಕಟ್ಟಿ ಎಲೆಗಳ ಮೇಲೆ ಬಿಂದು ಇಟ್ಟು ಅಲಂಕರಿಸ್ತಾಳೆ. ಹಾಗೆಯೇ ಒಂದು ಚಿಕ್ಕ ಮರದ ಪೀಠದ ಮೇಲೆ ಶ್ರೀಕೃಷ್ಣನ ವಿಗ್ರಹವನ್ನ ಇಡಲಾಗುತ್ತೆ. ಮೀರಾ ಅದನ್ನು ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕರಿಸ್ತಾಳೆ. ಇದು ನನ್ನ ಶ್ರೀಹರಿಯವರ ಆಸನ ಎಂದು ಮೀರಾ ಮುಗುಳ್ನಗುತ್ತಾಳೆ. ಅವಳು ವರನ ಸ್ಥಾನವನ್ನು ತುಳಸಿಯ ಎದುರು ಇರಿಸಿ ದೇವದಂಪತಿಗಳ ಪವಿತ್ರ ವಿವಾಹಕ್ಕೆ ಸಿದ್ಧತೆ ಮಾಡ್ತಾಳೆ. ಹಾಗೆಯೇ ಸಂಜೆ ಆಗ್ತಾ ಇದ್ದಾಗೆ ಮೀರಾ ಅಕ್ಕಪಕ್ಕದ ಜನರನ್ನ ಕರೀತಾಳೆ. ಇವತ್ತು ತುಳಸಿ ಹಬ್ಬ, ಪೂಜೆ ಇದೆ, ಬನ್ನಿ ಎಂದು. ಹಾಗೆಯೇ ಪುರೋಹಿತರು ಕೂಡ ಬಂದು ತುಳಸಿ ಪೂಜೆಗೆ ಸಿದ್ಧತೆ ಮಾಡ್ಕೊಂತಾರೆ. ದೀಪಗಳು ಎಲ್ಲೆಡೆ ಬೆಳಗುತ್ತಿರುತ್ತದೆ, ಶಂಖನಾದ ಮೊಳಗುತ್ತದೆ. ಮಂತ್ರೋಚ್ಚಾರಣ ಆರಂಭವಾಗುತ್ತಿದ್ದಂತೆ ಮೀರಾ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಲು ತೊಡಗಿಸ್ತಾಳೆ. ಪುರೋಹಿತರು ತುಳಸಿ ಮತ್ತು ಶ್ರೀಕೃಷ್ಣನ ವಿವಾಹವನ್ನು ಮಾಡುತ್ತಾರೆ. ಮೀರನ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು. ಆ ಕ್ಷಣ ಪವಿತ್ರ ವಿವಾಹ ಪೂರ್ಣವಾಯಿತು. ಮೀರಾಗೆ ತುಂಬಾ ಸಂತೋಷವಾಗುತ್ತೆ. ದೀಪಗಳು ಹೆಚ್ಚು ಪ್ರಕಾಶಿಸುತ್ತಿವೆ. ಎಲ್ಲೆಡೆ ದೇವರ ಕೃಪೆಯ ವಾತಾವರಣ. ಮೀರಾ ಪೂಜೆ ಮುಗಿಸಿ ದೇವರಿಗೆ ನೈವೇದ್ಯವನ್ನ ಸಮರ್ಪಿಸ್ತಾಳೆ. ತೆಂಗಿನಕಾಯಿ ಪ್ರಸಾದ ಅರ್ಪಿಸ್ತಾಳೆ. ಅಕಸ್ಮಾತ್ ಸಣ್ಣ ಗಾಳಿ ಬೀಸುತ್ತದೆ. ತುಳಸಿ ಎಲೆಗಳು ಮೃದುವಾಗಿ ಕದಲುತ್ತದೆ. ಆಗ ತಣ್ಣನೆಯ ಗಾಳಿ ಬೀಸುತ್ತಾ ದೀಪಗಳು ಹೆಚ್ಚು ಪ್ರಕಾಶಿಸುತ್ತವೆ. ಮೀರಾ ಕಣ್ಣು ಮುಚ್ಚಿ ಮುಗುಳ್ನಗೆ ಮಾಡಿದಳು. ಆಕೆಗೆ ಆಕಾಶದಿಂದ ಒಂದು ಮೃದು ಧ್ವನಿ, ನಿನ್ನ ಭಕ್ತಿ ನಮ್ಮ ಮನಸ್ಸು ಗೆದ್ದಿದೆ ಮೀರಾ, ನಿನ್ನ ಮನೆ ಸದಾ ಶಾಂತಿ ಮತ್ತು ಸಂಪತ್ತಿನಿಂದ ತುಂಬಿರಲಿ ಎಂದು ಹೇಳಿದಂತೆ ಭಾಸವಾಗುತ್ತದೆ. ಮುಂಜಾನೆಯ ಬೆಳಕು ಮನೆಯ ಒಳಗೆ ಬೀಳುತ್ತಿದ್ದ ಹಾಗೆ ಮೀರಾ ಎದ್ದು ಬಂದು ತುಳಸಿ ಕಟ್ಟೆಯ ಕಡೆ ನೋಡುತ್ತಾಳೆ. ಹೂಗಳಿಂದ ಅಲಂಕರಿಸಲ್ಪಟ್ಟ ತುಳಸಿ ಸೂರ್ಯೋದಯದ ಬೆಳಕಿನಲ್ಲಿ ಕಂಗೊಳಿಸುತ್ತದೆ. ಆ ದಿನ ಮೀರಾದ ಮನೆಗೆ ಶಾಂತಿ, ಸಂತೋಷ, ಸಮೃದ್ಧಿ ನೆಲೆಸುತ್ತದೆ. ಮನೆಗೆ ಸುಗಂಧ ತುಂಬಿತು. ಸಸ್ಯಗಳು ಹಸಿರಾಗಿ ಹರಳಿದವು. ಕುಟುಂಬ ಒಗ್ಗಟ್ಟಾಗಿ ಬದುಕಿತು. ಪ್ರತಿದಿನ ಸಂಜೆ ಅವಳು ದೇವಿಯನ್ನು ಪ್ರಾರ್ಥಿಸುತ್ತಲೇ ಇರುತ್ತಾಳೆ. ಮೀರಾ, ಅವಳ ಪತಿ ಮತ್ತು ಮಕ್ಕಳು ಎಲ್ಲರೂ ಸೇರಿ ತುಳಸಿಯ ಮುಂದೆ ಕೈ ಮುಗಿದು ಪ್ರಾರ್ಥಿಸುತ್ತಾರೆ. ತುಳಸಿ ಕಟ್ಟೆಯ ಮುಂದೆ ಪ್ರಾರ್ಥಿಸುತ್ತಿದ್ದಾಗ ಮೀರಾದ ಮನಸ್ಸು ಕೃತಜ್ಞತೆಯಿಂದ ತುಂಬಿತ್ತು. ದೇವರ ಕೃಪೆ ಎಂದಿಗೂ ಅವರ ಮನೆಯಿಂದ ದೂರವಾಗದು. ತುಳಸಿ ವಿವಾಹವು ಭಕ್ತಿ ಮತ್ತು ಶುದ್ಧತೆಯ ಸಂಕೇತ. ಪ್ರೀತಿ ಮತ್ತು ನಿಷ್ಠೆ ಇದ್ದಲ್ಲಿ ದೇವರು ಸದಾ ಹತ್ತಿರವಾಗ್ತಾರೆ. ತುಳಸಿ ದೇವಿಯನ್ನು ಪೂಜಿಸಿದ್ರೆ ಮನೆ ಶಾಂತಿಯ ಮಂದಿರವಾಗುತ್ತೆ. ನಿಜವಾದ ಆರಾಧನೆಗೆ ಹೃದಯದ ಶುದ್ಧತೆಯಲ್ಲಿ ಇದೆ. ಪ್ರಕೃತಿಯ ಪ್ರತಿಯೊಂದು ಅಂಶವೂ ಕೂಡ ದೈವತ್ವ ಹೊಂದಿದೆ. ತುಳಸಿ ದೇವಿಯ ಆರಾಧನೆ ಶ್ರೀ ಹರಿಯ ಕೃಪೆ ಪಡೆಯುವ ಮಾರ್ಗವಾಗಿದೆ. ಭಕ್ತಿಯ ಹೂವು ದೇವರ ಪಾದಕ್ಕೆ ತಲುಪುತ್ತದೆ. ಕುಟುಂಬ ಒಗ್ಗಟ್ಟಾಗಿ ಪ್ರಾರ್ಥಿಸಿದಾಗ ಆಶೀರ್ವಾದ ದ್ವಿಗುಣವಾಗುತ್ತದೆ. ಮೀರಾ ಪ್ರತಿ ವರ್ಷವೂ ಕೂಡ ತುಳಸಿ ಹಬ್ಬಕ್ಕಾಗಿ ಕಾಯ್ತಾ ಇರ್ತಾಳೆ. ಯಾಕೆ ಅಂದ್ರೆ ಅವಳು ತುಂಬಾ ಕಷ್ಟ ಕಾಲದಲ್ಲಿದ್ದಾಗ ಅವಳ ತಾಯಿ ಅವಳಿಗೆ ತುಳಸಿ ಪೂಜೆ ಮಾಡಿದ್ರೆ ಎಷ್ಟೇ ದಾರಿದ್ರ್ಯವಿದ್ರೂ ದೂರವಾಗುತ್ತೆ ಅಂತ ಹೇಳ್ಕೊಟ್ಟಿರ್ತಾರೆ. ಹಾಗಾಗಿ ಕಷ್ಟದಲ್ಲಿದ್ದಾಗ ಅವಳು ತುಳಸಿ ವಿವಾಹವನ್ನು, ಅಂದರೆ ತುಳಸಿ ಪೂಜೆಯನ್ನು ಆ ಪ್ರತಿ ವರ್ಷ ಕೂಡ ಆಚರಿಸ್ಕೊಳ್ತಾ ಬರ್ತಾ ಇರ್ತಾಳೆ. ಯಾವಾಗ ಅವಳು ತುಳಸಿ ಹಬ್ಬವನ್ನ ಆಚರಿಸಕ್ಕೆ ಶುರು ಮಾಡ್ತಾಳೆ, ಎಲ್ಲ ಕಷ್ಟಗಳು ಮಾಯವಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೂಡ ಅವಳಿಗೆ ಸಿಗತ್ತೆ. ಹಾಗಾಗಿ ನಾವು ಕೂಡ ತುಳಸಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸೋಣ.